ಎಲ್ಲರಿಗೂ Spardha Adda ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಹತ್ತನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿನ ಎರಡನೇ ಲೆಕ್ಕವನ್ನು ಬಿಡಿಸೋಣ. ಎರಡನೇ ಲೆಕ್ಕ ಏನಿದೆ ಅಂತ ನೋಡೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ is to ಹನ್ನೊಂದು ಮತ್ತು ಎರಡು ಎಕ್ಸ್ ಮೈನಸ್ ನಾಲ್ಕು ವೈ is to minus ಇಪ್ಪತ್ನಾಲ್ಕನ್ನು ಬಿಡಿಸಿರಿ ಮತ್ತು ಇದರಿಂದ y is to m x plus three ರಲ್ಲಿ ಎಂ ನ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಎರಡು ಸಮೀಕರಣ, ರೇಖಾತ್ಮಕ ಸಮೀಕರಣ ಕೊಟ್ರ ಅದನ್ನು ಮೊದಲೇ ನೋಡಬೇಕು, ಬಿಡಿಸ್ಬೇಕು. ನಂತರ y is to ಮೂರು ಎಕ್ಸ್ ಪ್ಲಸ್ ತ್ರೀ ಇದರಲ್ಲಿ ಎಂ the ಬೆಲೆ ಅಂತ ಕಂಡುಹಿಡದ. ಈಗ ಕಂಡುಹಿಡಿಯರ. ಇಲ್ಲಿ ಮೊದಲು ಎರಡು ಸಮೀಕರಣ ಕೊಟ್ರೆ ಎರಡು ಎಕ್ಸ್ ಪ್ಲಸ್ ಮೂರು ವೈ is to ಹನ್ನೊಂದು ಮತ್ತೆ ಎರಡು ಎಕ್ಸ್ ಮೈನಸ್ ನಾಲ್ಕು y is to minus ಇಪ್ಪತ್ನಾಲ್ಕು. ಸಮೀಕರಣ ಒಂದು, ಸಮೀಕರಣ ಎರಡು. ಮೊದಲು ಏನ್ ಮಾಡ್ರಿ, ಸಮೀಕರಣ ಎರಡರಿಂದ ತಗೊಂಬರ್ರಿ. ಎರಡು ಎಕ್ಸ್ ಮೈನಸ್ ನಾಲ್ಕು y is to minus ಇಪ್ಪತ್ನಾಲ್ಕು ಅದ. ಈಗ ಎರಡು ಎಕ್ಸ್ ಹೆಂಗದ ಹಂಗೆ ಕುಮಾರಿ, ಮೈನಸ್ ನಾಲ್ಕು ವೈ ಅದ. ಮೈನಸ್ ನಾಲ್ಕು ವೈ ದಿಂದ ಸಮಚಿಹ್ನೆಯಿಂದ ಆಚೆಗೆ ಹೋದ್ರ ಪ್ಲಸ್ ಪ್ಲಸ್ ನಾಲ್ಕು ವೈ ಆಯ್ತದ. ಈಗ ಎಕ್ಸ್ ಹಂಗೆ ಕುಮಾರಿ, ಇಲ್ಲಿ ಭಾಗಾಕಾರ ಎರಡು ಅದ, ಸಾರಿ ಗುಣಾಕಾರ ಎರಡು ಅದ. ಗುಣಾಕಾರ ಎರಡು ಇದ್ದಿಂದು ಸಮಚಿಹ್ನೆಯಿಂದ ಆಚೆಗೆ ಹೋದ್ರೆ ಏನಾಯ್ತದ, ಭಾಗಾಕಾರ ಎರಡು ಆಯ್ತದ. ಈಗ ಈ ಎಕ್ಸ್ ದೇನು ಬೆಲೆ ಏನು ಬಂತು, ನಾಲ್ಕು ವೈ ಮೈನಸ್ ಎರಡು ವೈ ಬಾಗಿಲೆ ಎರಡು ಬಂತು. ಈಗ ಏನ್ ಮಾಡ್ರಿ, ಒಂದರಿಂದ ಸಮೀಕರಣ ಒಂದು ತಗೊಂಬರ್ರಿ. ಸಮೀಕರಣ ಒಂದರಿಂದ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು ಅದ. ಈಗ ಸಮೀಕರಣ ಒಂದರಾಗ ಏನ್ ಮಾಡ್ರಿ, ಎಕ್ಸ್ the X ಬೆಲೆ ಅಂದ್ರೆ ನಾಲ್ಕು ವೈ ಮೈನಸ್ ಇಪ್ಪ ಎರಡು ಸಾರಿ ನಾಲ್ಕು ಮೈನಸ್ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎರಡು ಏನ್ ಮಾಡ್ರಿ, ಆದೇಶ ಮಾಡ್ರಿ. ಈಗ ಎರಡು ಎಕ್ಸ್ ಬೆಲೆಯಿಂದ ನಾಲ್ಕು ವೈ ಮೈನಸ್ ಇಪ್ಪತ್ನಾಲ್ಕು ಬಾಗಿಲೆ ಎರಡು, ನಾಲ್ಕು ವೈ ಮೈನಸ್ ಇಪ್ಪತ್ನಾಲ್ಕು ಬಾಗಿಲೆ ಎರಡು ಅದ, ಬ್ರಾಕೆಟ್ ಕ್ಲೋಸ್, ಪ್ಲಸ್ ಮೂರು ವೈ ಹೆಂಗದ ಹಂಗೆ is equal to ಹನ್ನೊಂದು. ನಾ ನಾ ಇಲ್ಲಿ ಎರಡು ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು ಏನದು ಕ್ಯಾ ಎರಡು ಒಂದ್ಲೆ ಎರಡು ಒಂದ್ಲೆ. ಈಗ ನೋಡಿತ್ತು ನಾಲ್ಕು ವೈ ಮೈನಸ್ ಎರಡು ವೈ ಪ್ಲಸ್ ಮೂರು ವೈ is equal to ಹನ್ನೊಂದು. ಈಗ ಇಲ್ಲಿ ನಾಲ್ಕದೆ, ಇಲ್ಲಿ ಮೂರು ಅದ. ನಾಲ್ಕು ಮೂರು ಎಷ್ಟು ಇರ್ತದ, ಏಳು. ಏಳು y y is equal to ಇಲ್ಲಿ ಮೈ ಮೈನಸ್ ಇಪ್ಪತ್ನಾಲ್ಕು ಅದ. ಮೈನಸ್ ಇಪ್ಪತ್ನಾಲ್ಕು ಸಮಚಿಹ್ನೆಯಿಂದ ಆಚೆಗೆ ಹೋದ್ರ ಪ್ಲಸ್ ಇಪ್ಪತ್ನಾಲ್ಕು ಆಯ್ತದ. ಹನ್ನೊಂದು ಹೆಂಗದ ಹಂಗೆ. ಈಗ ಏಳು ವೈ is equal to ಹನ್ನೊಂದು ಪ್ಲಸ್ ಇಪ್ಪತ್ನಾಲ್ಕು ಆಯ್ತು. ಇಲ್ಲಿ ಏಳು ವೈ ಹೆಂಗದ ಹಂಗೆ ಬರ್ಕೋಬೇಕು. ಹನ್ನೊಂದು ಪ್ಲಸ್ ಇಪ್ಪತ್ನಾಲ್ಕು ಎಷ್ಟೈತ, ಮೂವತ್ತೈದು ಐತದ. ವೈ is equal to ಇಲ್ಲಿ ಗುಣಾಕಾರ ಏಳು ಅದ. ಗುಣಾಕಾರ ಏಳು ಇದ್ದಿನ ಸಮಚಿಹ್ನೆಯಿಂದ ಆಚೆಗೆ ಹೋದ್ರ ಭಾಗಾಕಾರ ಏಳು ಆಯ್ತದ. ಭಾಗಾಕಾರ ಏಳು ಆಯ್ತು, ಏಳು ಅಂದ್ರೆ ಏಳು, ಏಳು ಐದ್ಲೆ ಮೂವತ್ತೈದು ಬರ್ತದ. ವೈದು ಬೆಲೆ ಏನ್ ಬಂತು, ಐದು ಬಂತು. ವೈದ ಬೆಲೆ ಎಷ್ಟು ಬಂತು, ಐದು ಬಂತು. ಈಗ ಇಲ್ಲಿ ಎಕ್ಸ್ ವೈ ಬೆಲೆ ಏನ್ ಮಾಡ್ರಿ, ಎಕ್ಸ್ ಬೆಲೆದಾಗ ಆದೇಶ ಮಾಡ್ರಿ. ಎಕ್ಸ್ is to ನಾಲ್ಕು ವೈ ಮೈನಸ್ ಇಪ್ಪತ್ನಾಲ್ಕು ಬಾಗಿಲೆ ಎರಡು ಅದ. ಈಗ ಎಕ್ಸ್ is to Y ಬೆಲೆ ಆದೇಶ ಮಾಡ್ರಿ. ನಾಲ್ಕು ಐದು ವೈ ಎಷ್ಟು ಬಂತದ, ಐದು ಬಂತ ಅಸಲಿಂದ ಬ್ರಾಕೆಟ್ ಐದು, ನಾಲ್ಕು ಬ್ರಾಕೆಟ್ ಐದು ಮೈನಸ್ ಇಪ್ಪತ್ನಾಲ್ಕು ಬಾಗಿಲೆ ಎರಡು. ಎಕ್ಸ್ is to ನಾಲ್ಕು ಐದು ಎಷ್ಟು, ಇಲ್ಲಿ ಆವರಣ ಚಿಹ್ನೆದಿಂದ ಎರಡಕ್ಕೆ ನೋಡಬೇಕು, ಗುಣಾಕಾರ ಮಾಡ್ಬೇಕು. ಅಸಲ ನಾಲ್ಕು ಐದಲೆ ಇಪ್ಪತ್ತು ಮೈನಸ್ ಇಪ್ಪತ್ನಾಲ್ಕು ಬಾಗಿಲೆ ಎರಡು. ಎಕ್ಸ್ is to ಇಪ್ಪತ್ತರಾಗ ಇಪ್ಪತ್ನಾಲ್ಕು ಕಳೆದ್ರ ನಾಲ್ಕು ಯಾ ನಾಲ್ಕು ಮೈನಸ್ ನಾಲ್ಕು ಯಾಕ ದೊಡ್ಡ ಸಂಖ್ಯೆ ಅಂತ ಯಾವ್ದು ಚಿಹ್ನೆ ಮೈನಸ್ ಅದ ಸಲಿಂದು ಮೈನಸ್ ನಾಲ್ಕು ಬಾಗಿಲೆ ಎರಡು. ಈಗ ಇಲ್ಲಿ X is equal to minus ನಾಲ್ಕು ಬಾಗಿಲೆ ಎರಡು ಬಂತು. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಎಕ್ಸ್ is equal to ಎಷ್ಟು? ಮೈನಸ್ ಎರಡು. ಇಲ್ಲೇ ಮೈನಸ್ ನಾಲ್ಕು, ಇಲ್ಲಿಂದ ಮೈನಸ್ ನಾಲ್ಕು ಅದ ಸಲಿಂದು ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಇಲ್ಲಿ ಪ್ಲಸ್ ಮೈನಸ್ ಅದ, ಪ್ಲಸ್ ಅದ, plus into minus minus. X is equal to minus ಎರಡು ಬಂತು. ಇಲ್ಲಿ ವಾಯ್ ಬೆಲೆ ಏನು ಬಂತು? ಐದು ಬಂತು. ಇಲ್ಲಿ ಎಕ್ಸ್ ಬೆಲೆ ಏನಂತ? ಮೈನಸ್ ಎರಡು ಬಂತು. ಹಾಗೆ ಈಗ ಇಲ್ಲಿ ಏನ್ ಮಾಡ್ರಿ? ಎಂ ಬೆಲೆ ಕಂಡುಹಿಡರಿ. ಅವ್ರೇನ್ ಕೊಟ್ರ? Y is equal to M X plus ಮೂರ್ ಕೊಟ್ರ. ಇಲ್ಲಿ ವಾಯ್ ಬೆಲೆ ಬೇದ, ಎಕ್ಸ್ ಬೆಲೆ ಬೇದ. ಈಗ ಏನು ಖಾಲಿ ಎಂ ಬೆಲೆ ಏನ್ ಮಾಡ್ದ? ಕಂಡುಹಿಡದ. ವಾಯ್ ಬೆಲೆ ಎಷ್ಟದ? ಐದು ಅದ. Is equal to M ಹೆಂಗದ ಹಂಗೆ ಕರಿ. ಯಾಕೆ ಎಂ ಬೆಲೆ ಕಂಡುಹಿಡದ ಅಸಲಿಂದ ಎಂ ಹಂಗೆ ಕರಿ. ಎಕ್ಸ್ ಇಂದ ಇಲ್ಲಿ ಮೈನಸ್ ಎರಡು ಅದ. ಎಕ್ಸ್ ಬೆಲೆ ಏನ್ ಬಂದ? ಮೈನಸ್ ಎರಡು ಬಂದ. ಪ್ಲಸ್ ಮೂರ್ ಹೆಂಗದ ಹಂಗೆ ಕರಿ. ಐದು is equal to ಇಲ್ಲ ಎಂ ಇಂಟು ಮೈನಸ್ ಎರಡು ಏನಾಗ್ತದ? ಮೈನಸ್ ಎರಡು ಎಂ ಆಯ್ತದ, ಪ್ಲಸ್ ಮೂರು. ಈಗ ಇಲ್ಲಿ ಐದು ಮೈನಸ್ ಎರಡು ಎರಡು ಎಂ ಅದ. ಮೈನಸ್ ಎರಡು ಎಂ ಇದ್ದಿನ ಸಮಚಿಹ್ನೆ ಈಚೆಗೆ ಬಂದ್ರ ಪ್ಲಸ್ ಎರಡು ಎಂ ಆಯ್ತದ. ಮೂರ್ ಹೆಂಗದ ಹಂಗೆ ಕರಿ. ಈಗ ಎರಡು ಎಂ ಇಲ್ಲಿ ಪ್ಲಸ್ ಪ್ಲಸ್ ಐದಿದ್ದಿಂದ ಸಮಚಿಹ್ನೆಯಿಂದ ಆಚೆ ಕಳ್ಸಾರಿ. ಸಮಚಿಹ್ನೆಯಿಂದ ಆಚೆ ಕಳ್ದ್ರೆ ಏನಾಯ್ತದ? ಮೈನಸ್ ಐದು ಆಯ್ತದ. ಮೂರು ಮೈನಸ್ ಐದು ಐತೆ. ಎರಡು ಎಂ is to ಮೂರು ಮೈನಸ್ ಐದು ಆಯ್ತು. ಎರಡು ಎಂ is to ಈಗ ಮೂರಾಗ ಐದು ಕಳ ಬರಲ್ಲ ಸಲಿಂದ ಐದರಾಗ ಮೂರು ಕಳ, ಐದರಾಗ ಮೂರು ಕಳೆದ್ರೆ ಎಷ್ಟು? ಎರಡು. ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಅದ ಚಿಹ್ನೆ ಮೈನಸ್ ಅದ ಸಲಿಂದ ಏನ್ ಮಾಡ್ಬೇಕು? ಮೈನಸ್ ಸಿಗ್ಬೇಕು. ಎರಡು ಎಂ is to minus ಎರಡು ಬಂತು. ಎಂ ಹೆಂಗ್ ಇಕ್ಕರಿ? ಈಗ ಎಂ ಬೆಲೆ ಕಂಡಿಡದ. ಎಂ ಇಕ್ಕರಿ. ಗುಣಕಾರ ಚಿಹ್ನೆ ಗುಣ ಸಾರಿ ಗುಣಕಾರ ಎರಡು ಸಮ ಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಎರಡು ಆಯ್ತದ. ಈಗ ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು ಬರ್ತದ. ಎಂ is to ಎಷ್ಟೈತ? ಮೈನಸ್ ಒಂದು. ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಅದ ಸಲಿಂದ ಮೈನಸ್ ಒಂದು ಬರ್ತದ. ಎಂ is to ಎಷ್ಟು? ಮೈನಸ್ ಒಂದು. ಈಗ ಮುಂದೆ ಮೂರನೇ ಲೆಕ್ಕ ಏನದಂತ ನೋಡೋಣ. ಈಗ ಮೂರನೇ ಲೆಕ್ಕ ಏನದಂದ್ರ ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ಆದೇಶ ವಿಧಾನದಿಂದ ಅವುಗಳನ್ನು ಪರಿಹಾರಗಳನ್ನು ಕಂಡುಹಿಡಿಯಿರಿ. ಇಲ್ಲೇನ್ ಮಾಡ್ರ? ಅವಷ್ಟು ಸಮಸ್ಯೆಗಳು ವಾಕ್ಯ ರೂಪದ ಕೊಟ್ರ. ವಾಕ್ಯ ರೂಪದಾಗ ಇದ್ದಿಂದು ಮೊದಲು ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಮಾಡಬೇಕು. ರೇಖಾತ್ಮಕ ಸಮೀಕರಣ ಜೋಡಿಗಳು ಮಾಡಿದ ಮೇಲೆ ಅದ್ರದ್ದು ಆದೇಶ ವಿಧಾನದಿಂದ ಅವುಗಳನ್ನು ಅವುಗಳ ಪರಿಹಾರವನ್ನು ಕಂಡುಹಿಡಿಬೇಕು. ಈಗ ಮ- ಒಂದೊಂದಾಗಿ ನೋಡೋಣ. ಈಗ ಇದ್ರದಾಗ ಮೊದಲನೇ ಸಮಸ್ಯೆ ಯಾವ್ದಂದ್ರ ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆ ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಏನ್ ಮಾಡ್ರ? ವಾಕ್ಯ ರೂಪದ ಕೊಟ್ರ. ಅದಕ್ಕೆ ಮೊದಲು ಏನ್ ಮಾಡ್ರಿ? ಸಮೀಕರಣಗಳು ಬರ್ಕೊಂಬರ್ರಿ. ಈಗ ಇದ್ರ ಪ್ರಕಾರ ಎರಡು ಸ ಎರಡು ಸಂಖ್ಯೆಗಳ ವ್ಯತ್ಯಾಸ, ಇಲ್ಲಿ ಎರಡು ಸಂಖ್ಯೆಗಳು ಎರಡು ಸಂಖ್ಯೆಗಳನ್ನ ಏನ್ ತಗೊಂಬರ್ರಿ? ಒಂದ್ ಸಂಖ್ಯೆ ಏನ್ ಮಾಡ್ರಿ? ಎಕ್ಸ್ ಎಕ್ಸ್ ಇಕ್ಕೊಂಬರ್ರಿ. ಇನ್ನೊಂದ್ ಸಂಖ್ಯೆ ಏನ್ ಮರಿ ವಾಯ್ ಇಕ್ಕೊಂಬರ್ರಿ. ಎಕ್ಸ್ ಮತ್ತು ವಾಯ್ ಆಗಿರಲಿ. ಈಗ ಎರಡು ಸಂಖ್ಯೆಗಳ ವ್ಯತ್ಯಾಸ ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು? ಕಳಿಬೇಕು. ಎರಡು ಸಂಖ್ಯೆಗಳ ವ್ಯತ್ಯಾಸ ಕಳೆದಾಗ ಏನ್ ಬರ್ತದ? ಅದ್ರ ಉತ್ತರ ಬರ್ತದ. ಅದ್ರಿಂದ ನಾವು ಒಂದ್ ಸಂಖ್ಯೆ ಎಕ್ಸ್ ಮೈನಸ್ ವೈ ಇವೆರಡದಾಗ ಕಳೆದ್ರೆ ಉತ್ತರ ಎಷ್ಟು ಬರ್ತದೆ? ಇಪ್ಪತ್ತಾರು ಬರ್ತದೆ. ಎಕ್ಸ್ ಮೈನಸ್ ವೈ ಕೊಟ್ಟು ಇಪ್ಪತ್ತಾರು. ಮತ್ತ್ ಮುಂದೆ ಕಂಟಿನ್ಯೂ ಇಂದ ಒಂದು ಸಂಖ್ಯೆ ಇನ್ನೊಂದರ ಮೂರರಷ್ಟಿದೆ. ಒಂದ್ ಸಂಖ್ಯೆಯಿಂದ ಮೂರರಷ್ಟು ಮೂರು ಪಟ್ಟು ಅದಂತ. ಅದ್ರಿಂದ ಎಕ್ಸ್ ಏನ್ ಮಾಡ್ರಿ? ದೊಡ್ಡದು ಇಕ್ಕೊಂಬರಿ. ಎಕ್ಸ್ ದೊಡ್ಡ ಸಂಖ್ಯೆ ತಗೊಂಬರಿ, ವಾಯ್ ಸಣ್ಣ ತಗೋ ಸಣ್ಣ ಸಂಖ್ಯೆ ತಗೊಂಬರಿ. ಎಕ್ಸ್ ದೊಡ್ಡದಿದ್ದ ಕಡೆಯಿಂದ ವಾಯ್ದು ಮೂರ್ ಪಟ್ಟು ಇದು ವಾಯ್ ಮೂರು ಪಟ್ಟು ಏನದ? ಎಕ್ಸ್ ಅದ ಅಂತ. ಅಸ್ಲಿಂದ ಎಕ್ಸ್ is to ಮೂರು ವಾಯ್. ಇದಕ್ಕೆ ಸಮೀಕರಣ ಒಂದ್ ಅಂತ ಹೆಸರು ಕೊಡ್ರಿ, ಇದಕ್ಕೆ ಸಮೀಕರಣ ಎರಡು ಅಂತ ಹೆಸರು ಕೊಡ್ರಿ. ಈಗ ಸಮೀಕರಣ ಒಂದರಿಂದ ಸಮೀಕರಣ ಒಂದರಿಂದ ತಗೊಂಬರಿ. X minus y is to ಇಪ್ಪತ್ತಾರು ಅದ. ಈಗ ಸ- ಇದು ಇದು ಒಂದ್ ಚರಾಕ್ಷರ, ಇದು ಒಂದ್ ಚರಾಕ್ಷರ. ಸಲಿಂದು ಎಕ್ಸ್ ಬೆಲೆ ಎಷ್ಟು ಬಂದ? ಮೂರು ವಾಯ್ ಬಂದ. ಮೂರು ವಾಯ್ಕ್ ಏನ್ ಮಾಡ್ರಿ? ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನ್ ಬರ್ತಾ? ಎಕ್ಸ್ ಬೆಲೆ ಎಷ್ಟು ಬಂದ? ಮೂರು ವಾಯ್ ಬಂದದ. ಇಲ್ಲಿ ಎಕ್ಸ್ ಬೆಲೆ ಮೂರು ವಾಯ್ ಬಂದದ. ಎಕ್ಸ್ ಜಾಗದಲ್ಲಿ ಮೂರು ವಾಯ್ ತಗೊಂಬರಿ, ಮೈನಸ್ ವಾಯ್ ಹಂಗದ ಹಂಗೆ ಬರ್ಕೊಂಬರಿ, is to ಇಪ್ಪತ್ತಾರು. ಇಲ್ಲಿ ಮೈ ಇಲ್ಲಿ ಮೂರು ವಾಯ್ ಅದ, ಇಲ್ಲಿ ಒಂದು ವಾಯ್ ಅದ. ಮೂರು ವಾಯ್ದಾಗ ಒಂದು ವಾಯ್ ಕಳೆದ್ರೆ ಎಷ್ಟು ಬರ್ತದ? ಎರಡು ವಾಯ್ ಬರ್ತದ. Is to ಇಪ್ಪತ್ತಾರು. ವಾಯ್ ಬೆಲೆ ಹಂಗೆ ಕುಮಾರಿ ಇಪ್ಪತ್ತಾರು. ಇಲ್ಲಿ ಗುಣಾಕಾರ ಎರಡು ಅದ. ಗುಣಾಕಾರ ಎರಡರಿಂದ ಆಚೆಗೆ ಹೋದ್ರ ಭಾಗಾಕಾರ ಎರಡು ಆಯ್ತದ. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ವಾಯ್ ಬೆಲೆ ಎಷ್ಟು ಬಂತು? ಹದಿಮೂರು ಬಂತು. ಈಗ ವಾಯ್ ಬೆಲೆ ಹದಿಮೂರು ಬಂತು. ಈಗ ಎಕ್ಸ್ ಬೆಲೆ ಕಂಡುಹಿಡಿಯದ. ಎಕ್ಸ್ ಬೆಲೆ ಕಂಡುಹಿಡಿಬೇಕಾದ್ರ ಈ ಸಮೀಕರಣ ಎರಡರ ಎರಡರಾಗ ಏನ್ ಮಾಡ್ರಿ? ವಾಯ್ದ ಬೆಲೆ ಆದೇಶ ಮಾಡ್ರಿ. ಎಕ್ಸ್ is to ಮೂರು ವಾಯ್, ಎಕ್ಸ್ is to ಮೂರು ಇಂಟು ವಾಯ್ ಬೆಲೆ ಎಷ್ಟದ? ಹದಿಮೂರು ಬಂದದ. ಮೂರು ಇಂಟು ಹದಿಮೂರು, ಎಕ್ಸ್ ಎಕ್ಸ್ is to ಹದಿಮೂರು ಮೂರ್ಲೆ ಎಷ್ಟದ? ಮೂವತ್ತೊಂಬತ್ತು ಆಯ್ತದ. ಅಂದ್ರೆ ಒಂದ್ ಸಂಖ್ಯೆ ಎಷ್ಟದ? ಒಂದ್ ಸಂಖ್ಯೆ ಮೂ- ಮೂವತ್ತೊಂಬತ್ತದ, ಇನ್ನೊಂದ್ ಸಂಖ್ಯೆ ಹದಿಮೂರು ಅದ. ಒಂದ್ ಸಂಖ್ಯೆ ಮೂವತ್ತೊಂಬತ್ತು, ಇನ್ನೊಂದ್ ಸಂಖ್ಯೆ ಹದಿಮೂರು. ಈಗ ಎರಡನೇ ಲೆಕ್ಕ ನೋಡ್ರಿ. ಎರಡನೇ ಲೆಕ್ಕ ಏನದಂತ ನೋಡ್ರಿ. ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಗಿಂತ ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಅವುಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಎರಡು ಪರಿಪೂರಕ ಕೋನವ. ಎರಡು ಪರಿಪೂರ ಪರಿಪೂರಕ ಕೋನ ಅಂದ್ರೆ ಎರಡು ಎರಡು ಕೋನಗಳ ಮೊತ್ತ ಏನಿರ್ಬೇಕು? ನೂರ ಎಂಬತ್ತು ಡಿಗ್ರಿ ಇರ್ಬೇಕು. ಆ ಅಂತ ಕೋನಗಳಿಗೆ ಏನಂತಾರ? ಪರಿಪೂರಕ ಕೋನಗಳಂತಾರ. ಇಲ್ಲಿ ದೊಡ್ಡ ಕೋನ ಚಿಕ್ಕ ಚಿಕ್ಕ ಕೋನಕ್ಕಿಂತ ಹದಿನೇ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಅಂದ್ರೆ ಇಲ್ಲಿ ಅಧಿಕ ಅಂದ್ರ ಪ್ಲಸ್ ಮಾಡ್ಬೇಕಲ್ಲಿ. ನಾವ್ ಇಲ್ಲಿ ಎರಡು ಪರಿಪೂರಕ ಕೋನ ಏನ್ ತಗೊಂಬರಿ? ಒಂದ್ ಕೋನ ಎಕ್ಸ್ ತಗೊಂಬರಿ, ಇನ್ನೊಂದ್ ಕೋನ ವೈ ತಗೊಂಬರಿ. ಒಂದು ಎಕ್ಸ್ ಮತ್ತು ವೈ ಪರಿಪೂರಕ ಕೋನಗಳ ತಗೊಂಬರಿ. ಎಕ್ಸ್ ದೊಡ್ಡ ತಗೊಂಬರಿ, ವೈ ಏನ್ ಮಾಡ್ರಿ? ಚಿಕ್ಕ ತಗೊಂಬರಿ. ಎಕ್ಸ್ ಕೋನ ದೊಡ್ಡದು ತಗೊಂಬರಿ, ಅಂದ್ರೆ ಸಾರಿ, ಎಕ್ಸ್ ಆಗಿರ್ಲಿ ಅಂತ ತಗೊಂಡ್ರಿ ನೋಡ್ರಿ, ಅದು ಎಕ್ಸ್ ದೊಡ್ಡ ತಗೊಂಬರಿ, ವೈ ಏನ್ ಮಾಡ್ರಿ? ಚಿಕ್ಕದಾಗಿದೆ ಅಂತ ತಿಳ್ಕೊಂಬರ್ರಿ. ಈಗ ಇಲ್ಲೇನು ಕ್ವಶನ್ದಾಗೆ ಕೊಟ್ರ. ಈಗ ಎರಡು ಸಂಖ್ಯೆಗಳ ಎ- ಎರಡು ಸಂಖ್ಯೆಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದಾಗ ಅವುಗಳನ್ನು ಪರಿಪೂರಕ ಕೋನ. ಇದು ಈ- ಅದರದ ಪ್ರಕಾರ ಎಕ್ಸ್ ಪ್ಲಸ್ ಒಂದ್ ಸಮೀಕರಣ x plus y is to ನೂರ ಎಂಬತ್ತು ಡಿಗ್ರಿ ತಗೊಂಬರಿ. ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಈಗ ಮತ್ತ ಇದು ಸಮೀಕರಣ ಒಂದ್ ಅಂತ ಬರ್ಕೊಂಬರಿ. ಈಗ ಮತ್ತೇನು ಒಂದೇನು? ದೊಡ್ಡ ಕೋನವು ಅಂದ್ರೆ ದೊಡ್ಡ ಕೋನ ಏನದ? ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅದ ಅಧಿಕ. ಈಗ ನಾವು ಎಕ್ಸ್ ಏನ್ ಮಾಡಿದ್ವಿ? ದೊಡ್ಡ ಕೋನ ಅಂತ ತಗೊಂಡಿದ್ದೇವೆ ಇಲ್ಲಿ. ಈ ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಅಧಿಕವಾಗಿದೆ ಅಂದ್ರೆ ದೊಡ್ಡದಂತೆ. ವೈ ಪ್ಲಸ್ ಹದಿನೆಂಟು. ಇದು ಸಮೀಕರಣ ಎರಡು ತಗೊಂಬರ್ರಿ. ಈಗ ಸಮೀಕರಣ ಒಂದ್ರಾಗ ಏನ್ ಮಾಡ್ರಿ? ಎಕ್ಸ್ ಬೆಲೆ ಆದೇಶ ಮಾಡ್ರಿ. ಇದೊಂದು ಚ- ಚರಾಕ್ಷರ, ಒಂದು ಚರಾಕ್ಷರ ಅದ ಸಲಿಂದು ಎಕ್ಸ್ ಬೆಲೆ ಎಷ್ಟು ಬಂದ? ವೈ ಪ್ಲಸ್ ಹದಿನೆಂಟು ಬಂದ. ಅಸಲಿಂದ ಯಾಕೆ ಈ ಸಮೀಕರಣ ವೈ ಪ್ಲಸ್ ಹದಿನೆಂಟು ಏನ್ ಮಾಡ್ರಿ? ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. X plus y is equal to ನೂರ ಎಂಬತ್ತು ಡಿಗ್ರಿ ಅದ. ಈ ಎಕ್ಸ್ ಬೆಲೆ ಎಷ್ಟದ? ಎಕ್ಸ್ ಪ್ಲಸ್ ಹದಿನೆಂಟು ಅದ. ಅಸ್ಲಿಂದ ಎಕ್ಸ್ ಎಕ್ಸ್ ಪ್ಲಸ್ ಹದಿನೆಂಟು ಎಕ್ಸ್ ಪ್ಲಸ್ ಎಕ್ಸ್ ಬೆಲೆಯಿಂದ ವೈ ಪ್ಲಸ್ ಹದಿನೆಂಟು ಅದ ಸರಿಂದ ವೈ ಪ್ಲಸ್ ಹದಿನೆಂಟು plus Y is equal to ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಒಂದು ವೈ ಅದ, ಇಲ್ಲೊಂದು ವೈ ಅದ. ಒಂದು ವೈ ಒಂದು ವೈ ಎಷ್ಟು ಐತದ? ಎರಡು ವೈ ಐತದ. ಎರಡು y is equal to plus ಹದಿನೆಂಟು ಅದ. ಪ್ಲಸ್ ಹದಿನೆಂಟು ಇದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಮೈನಸ್ ಹದಿನೆಂಟು ಆಯ್ತದ. ಎರಡು ವೈ is equal to ನೂರ ಎಂಬತ್ತು ಮೈನಸ್ ಹದಿನೆಂಟು. ಎರಡು ವೈ is equal to ನೂರ ಎಂಬತ್ತರಾಗ ಹದಿನೆಂಟು ಕಳೆದ್ರೆ ನೂರ ಅರವತ್ತೆರಡು. ವೈ is equal to ನೂರ ಅರವತ್ತೆರಡು. ಇಲ್ಲ ಗುಣಾಕಾರ ಎರಡು ಅದ. ಗುಣಾಕಾರ ಎರಡರಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಭಾಗಾಕಾರ ಎರಡು ಆಯ್ತದ. ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ ಹದಿನಾರು, ಎರಡು ಒಂದ್ಲೆ ಎರಡು. ವೈ ಬೆಲೆ ಎಷ್ಟು ಬಂತು? ಎಂಬತ್ತೊಂದು ಬಂತು. ಇಲ್ಲಿಗೆ ಎಕ್ಸ್ ಬೆಲೆ ಕಂಡುಹಿಡದ. ಈ ಎಕ್ಸ್ ಬೆಲೆ ಕಂಡುಹಿಡಬೇಕಂದ್ರೆ ಏನ್ ಮಾಡ್ಬೇಕು? ಏ, ಇಲ್ಲಿ ಸಮೀಕರಣ ಎರಡರಲ್ಲಿ ಆದೇಶ ಮಾಡಬೇಕು. X is X is equal to Y plus ಹದಿನೆಂಟು ಎಕ್ಸ್. ಈಗ ವೈ ಬೆಲೆ ಏನ್ ಮಾಡ್ರಿ? ಇದ್ರ ಆದೇಶ ಮಾಡ್ರಿ. ವೈ ಬೆಲೆ ಎಷ್ಟು ಅಂದ್ರೆ ಎಂಬತ್ತೊಂದು ಬಂದದ. ಎಂಬತ್ತೊಂದು ಪ್ಲಸ್ ಹದಿನೆಂಟು ಎಕ್ಸ್ is equal to ಹದಿನೆಂಟು ಎಂಬತ್ತು ಸಾರಿ ಎಂಬತ್ತೊಂದು ಪ್ಲಸ್ ಹದಿನೆಂಟು ಎಷ್ಟು ಇರ್ತದ? ತೊಂಬತ್ತೊಂಬತ್ತು ಆಯ್ತದ. ಎಕ್ಸ್ is equal to ಎಷ್ಟು ಬಂದು? ತೊಂಬತ್ತೊಂಬತ್ತು. ಈಗ ಅಲ್ಲಿ ಎರಡು ಎರಡು ಪರಿಪೂರಕ ಕೋನ ಎಷ್ಟು ಬಂದು? ಒಂದು ಎಂಬತ್ತೊಂದು ಬಂತು, ಇನ್ನೊಂದು ಎಷ್ಟು ಬಂತು? ತೊಂಬತ್ತೊಂಬತ್ತು ಬಂತು. ಎಂಬತ್ತೊಂದು ಡಿಗ್ರಿ ಮತ್ತು ತೊಂಬತ್ತೊಂಬತ್ತು ಡಿಗ್ರಿ. ಆ ಎರಡು ಪರಿಪೂರಕ ಕೋನಗಳು ಯಾವುವು? ಒಂದು ಎಂಬತ್ ಒಂದು ತೊಂಬತ್ತೊಂಬತ್ತು ಡಿಗ್ರಿ, ಇನ್ನೊಂದೇನು ಎಂಬತ್ತೊಂದು ಡಿಗ್ರಿ ಆಗಿದೆ.